ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ, ಹೇಳಿ ಸರ್.
ಸರ್ ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್, ನಮಗೊಂದು Maruti Suzuki Alto eight hundred V X I car car ಗಾಡಿ ಕಳ್ಸ್ಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹ್ಞೂ. ಹ್ಞೂ ಸರ್.
ಏನೈತೆ ರೀ ಮಾಡಲು?
ಅದು ಎರಡು ಸಾವಿರ ಇಪ್ಪತ್ತೈದು ಸರ್.
ಎರಡು ಸಾವಿರದ ಇಪ್ಪತ್ತು ಮಾಡಲ್ ಐತ್ರಿ?
ಹ್ಞೂ ಸರ್.
ಓಕೆ, ಓನರ್ ಎಷ್ಟಾಗಿದ್ರೆ ತಾವು ಗಾಡಿಗೆ?
ಓನರ್ ಸೆಕೆಂಡ್ ಅದ ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಗಾಡಿ ಓಡಿರೋದು ಕಿಲೋಮೀಟ್ರು?
ಅದು ರನ್ನಿಂಗ್ ಎಪ್ಪತ್ತು ಸಾವಿರ ಆಗೈತೆ ಸರ್.
ಎಪ್ಪತ್ತು ಸಾವಿರ ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಅದು ಶೋರೂಮ್ ಗಾಡಿದು?
ಹಾಂ ಸರ್, ಶೋರೂಮ್ ಹಿಸ್ಟ್ರಿ ಐತೆ ಸರ್.
ಓಕೆ ರೀ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿರಾ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ?
ಎಲ್ಲ ಒಂದು ಎಪ್ಪತ್ತೈದು ಪರ್ಸೆಂಟ್ ಅದಾವೆ ಸರ್.
ಓಕೆ ರೀ, ಗಾಡಿ ಇಂಜನ್ ಕಂಡೀಷನ್ನು ಗಾಡಿ ಬಾಡಿ ಏನಪ್ಪಿಲ್ಲ ಯಾವ ಥರ ಐತ್ರಿ?
ಗುಡ್ ಕನ್ ಗುಡ್ ಕಂಡೀಷನ್ ಐತೆ ಸರ್.
ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಒರಿಜಿನಲ್ ಜಂಪು ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ಅಲ್ಲ ರೀ?
ಆ ಥರ ಯಾವುದೂ ಇಲ್ಲ ಸರ್ ಪ್ರಾಬ್ಲಮ್.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹಾಂ, ನಮ್ಮ ಕೈಯಾಗಂತ್ರ ಶುದ್ದಾಗಿ ಕ್ಲೀನ್ ಐತಿ.
ಸರ್, ಪ್ಯೂಲ್ ಬಂದುಬಿಟ್ಟು pure petrol variant, C N G ಈ ಥರ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಸರ್, ಪ್ಯೂರ್ ಪೆಟ್ರೋಲ್ ಐತೆ ಸರ್.
ಏನು ಕೊಡ್ತಿದ್ರಿ ಮೈಲೇಜ್ ಹಾಗಾದರೆ?
ಒಂದು ಇಪ್ಪತ್ತು ಇಪ್ಪತ್ತೆರಡು ಹದಿನೆಂಟು ಕೊಡುತ್ತೆ ಸರ್.
ಹೌದ್ರಾ? ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಗಾಡಿ ತೊಗೊಂಡ್ರಿಗೆ features?
Sir, power window ಐತ್ರಿ, sound system, A C, power steering ಎಲ್ಲ ಐತೆ sir.
Power steering, power window, A C work, music system ಇದೆಲ್ಲ ಕೂಡ ವರ್ಕಲ್ಲೇ ಐತ್ರಿ?
ಹಾಂ, ಆ ಥರ ಎಲ್ಲ ವರ್ಕ್ ಐತ್ರಿ ಸರ. ಕುಷನ್ ಹೊಸಾದು ಹಾಕಿದ್ದು ಐತ್ರಿ ಕಂಪನಿ ಲೆದರ್.
ಹೊಸದಾಗ್ಸಿ ರೀ?
ಹ್ಞೂ ಸರ್.
ಓಕೆ ರೀ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಗಾಡಿಗೆ?
ಎಫ್ ಸಿ ದೂರ ಐತೆ ಸರ್.
ಓಕೆ, ಎಫ್ ಸಿ ಅಂತೂ ರನ್ನಿಂಗ್ ಇರುತ್ತೆ ಬಿಡಿ, ಎರಡು ಸಾವಿರದ ಇಪ್ಪತ್ತು ಮಾಡಲ್ಲ.
ಇ ಹಾಂ, ಇನ್ಶೂರೆನ್ಸ ಇನ್ನೊಂದು ಆರು ತಿಂಗಳು ಐತ್ರಿ.
ಗಾಡಿ ತೊಗೊಂಡ್ರಿಗೆ ಆರು ತಿಂಗಳ ತನಕ ಇನ್ಸೂರೆನ್ಸ್ ಸಿಗ್ತೈತೆ ರೀ ರನ್ನಿಂಗು?
ಹ್ಞೂ ಸರ್.
ಓಕೆ ರೀ, ಮತ್ತು ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೇನು ರೀ ಈಗ ಗಾಡಿಗೆ?
ಇಲ್ಲ ಸರ್.
ಓಕೆ, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಸರ್, ನಾವು ಎರಡು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಹೇಳತ್ತೇವೆ ಸರ.
ಎರಡು ಲಕ್ಷದ ತೊಂಬತ್ತು ಸಾವಿರ ಹೇಳಕತ್ತೀರಿ?
ಹಾಂ, ನಿಮ್ಮ ತ ಇದ್ರನ್ನ ಚಾನೆಲ್ದಾಗ ಬಂದವ್ರಿಗೆ ರೀ ಎರಡು ಎಪ್ಪತ್ತರ ಮಟ್ಟ ಕೊಡ್ತೇವೆ.
ಓಕೆ, ಈ ಗಾಡಿ ಅಂತೂ ತೊಗೊಂಡವ್ರಿಗೆ ಏನೂ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ. ಆರಾಮಾಗಿ ತೊಗೊಂಡ್ಬಿಟ್ಟು ಫ್ಯಾಮಿಲಿ ಯೂಸ್ಗೆ ಯೂಸ್ ಮಾಡ್ಕೋಬೋದಲ್ಲ?
ಹ್ಞೂ ಸರ್, ಫ್ಯಾಮ್ಲಿಯವರು ಆರಾಮಾಗಿ ಓಡಿಸ್ಬೋದು. ನಮ್ಮದು ಆರಾಮಾಗಿ ಐತೆ ರೀ ಗಾಡಿ.
ಅಷ್ಟಂತೂ ಕಂಡೀಷನ್ ಐತ್ರಿ?
ಹಾಂ, ಫುಲ್ ಕಂಡೀಷನ್ ಐತೆ ಸರ್.
ಓಕೆ, ಹೇಳಕತ್ತಿದ ರೇಟು ಎರಡು ಲಕ್ಷದ ತೊಂಬತ್ತು ಸಾವಿರ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದ್ರೆ ಏನು ಮಾಡ್ಕೊಡ್ತೀನಿ ಅಂದ್ರಿ?
ಎರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಫೈನಲ್ ಐತೆ ಸರ್.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಇಪ್ಪತ್ತೈದು ರೀ. ಓನರು ಕೂಡ ಸೆಕೆಂಡ್ ಆಗಿದ್ರೆ ಗಾಡಿ ಯಾರು ತೊಗೊಂತಾರೆ ಅವರು ತರ್ಡ್ ಓನರ್ ಆಗ್ತಾರೆ.
ಹ್ಞೂ ಸರ್.
ಎರಡು ಎಪ್ಪತ್ತು ಫೈನಲ್ ರೇಟಾ?
ಹ್ಞೂ ಸರ್, ಎರಡು ಎಪ್ಪತ್ತು ಫೈನಲ್.
ಓಕೆ ರೀ, ಇದು ಗಾಡಿ ಲೊಕೇಶನ್ನು?
ಬೆಳಗಾಂ ಸರ್.
ಬೆಳಗಾವಿ ಟೌನ್ ಐತ್ರಿ, ಅಕ್ಕಪಕ್ಕ ಹಳ್ಳಿ ಐತ್ರಿ?
ಇಲ್ಲ, ಟೌನ್ ಐತೆ ಸರ್, ಬೆಳಗಾಂ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹಾಂ, ಇದೆ ಸರ್.
ಅಪ್ಡೇಟ್ ಮಾಡಿರ್ತೀವಿ ರೀ. ನೋಡಿರಿ ಸರ್, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ.
Okay sir.
Thank you.